ಮಾತ್ರ ಇದು ಆಗ್ತದೆ, ಇಲ್ಲಾಂದ್ರೆ ಏನು ಮಾಡಕ್ ಸಾಧ್ಯ ಆಗಲ್ಲ. ನಾವು ಎಷ್ಟೇ ಮೀಟಿಂಗ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಮೀಟಿಂಗ್ ಫೋನ್ ಹಚ್ಚಿದ್ರು ಕೂಡ ಕರೆಕ್ಟ್ ಜಲ್ದಿ ಬರಲ್ಲ. ಯಾಕಂದ್ರೆ ಮೀಟಿಂಗ್ ನಮಗೋಸ್ಕರ ನಾವು ಮಾಡಲ್ಲ, ಎಲ್ಲರ ಉಳಿವಿಗೋಸ್ಕರ ನಾವು ಮೀಟಿಂಗ್ ಮಾಡ್ತೀವಿ. ಅಲ್ಲಿ ಇಟ್ಟಂದ್ರೆ ಟೀಚರ್ಸ್ ಉಳಿವಿಗೋಸ್ಕರ ನಾವು ಮೀಟಿಂಗ್ ಮಾಡ್ತೀವಿ. ಅದು ಅದು ಯಾರು ಅರ್ಥ ಮಾಡ್ಕೊಳ್ಳಲ್ಲ. ಮೀಟಿಂಗ್ ಯಾಕೆ ಮಾಡತ್ತಾರ, ಯಾರಿಗೋಸ್ಕರ ಮಾಡತ್ತಾರ ಅಂತ ಯಾರು ವಿಚಾರ ಮಾಡಲ್ಲ. ಅದು ವಿಚಾರ ಮಾಡ್ರೆ ಯಾರು ತಪ್ಪಲ್ಲ. ಅದಕ್ಕೆ ಯಾವತ್ತೂ ಕೂಡ ನಾವು ಹೋರಾಟ ಅಂತಕ್ಕಂಥ ಹಿಂಗಿರ್ಬೇಕು ಅಂದ್ರೆ ಇನ್ನೊಬ್ರಿಗೆ ದಾರಿ ದೀಪ ಆಗಿರ್ಬೇಕು. ಮುಂದೆ ಬರ್ತಕ್ಕಂಥ ಯುವ ಪೀಳಿಗೆಗೆ ನಮ್ಮ ಹೋರಾಟ ಮಾರ್ಗದರ್ಶನ ಆಗಿರ್ಬೇಕು. ಅಂದಾಗ ಮಾತ್ರ ನಾವು ಏನಾದ್ರೂ ಮಾಡ್ಲಕ್ಕ ಸಾಧ್ಯ ಆಗ್ತದ. ಇಲ್ಲ ನಾವು ಇಲ್ಲೇ ಕುಂತೇವೆ ಅಂದ್ರೆ ಇನ್ನೂ ಈ ಕನ್ನಡ ಮೇಡಮ್ ಹೇಳಂಗ ಇನ್ನೂ ಮೂವತ್ತು ಇನ್ನೂ ಇನ್ನೂ ಹದಿನೈದು ವರ್ಷ ಹೋದ್ರೂ ಕೂಡ ನಮ್ಗೆ ಯಾವುದೇ ಅನುದಾನ ಕೊಡಲ್ಲ ಅವರು. ಇನ್ನು ಮೂವತ್ತು ವರ್ಷ ಹೋದ್ರೂ ಅನುದಾನ ಕೊಡಲ್ಲ. ನಾವು ಅಲ್ಲೇ ಸೇವೆ ಸರ್ವಿಸ್ ಹಚ್ಚಿ ರಿಟೈರ್ಮೆಂಟ್ ಆಗಿ ಮನೆಗೆ ಬರ್ತದೆ, ಅನುದಾನ ಕೊಡಲ್ಲ. ಅದೇ ನಮ್ಮ ಶಿಕ್ಷಣ ಸಂಸ್ಥೆ ಮುಚ್ಚಿ ನೀವು ಹೋರಾಟ ಮಾಡ್ರಿ, ಅನುದಾನ ಕೊಡ್ತಾರೆ ಅವ್ರು. ಕೊಡ್ಲೇಬೇಕಾಗ್ತದೆ. ಯಾಕೆ ಗೌರ್ಮೆಂಟ್ ಸರ್ಕಾರಕ್ಕೆ ಎಲ್ಲ ಪ- ಖಾಸಗಿ ಶಾಲಾ ಮಕ್ಕಳನ್ನ ಕರ್ಕೊಂಡು ಶಿಕ್ಷಣ ಕೊಡ್ಲಿಕ್ಕೆ ಸಾಧ್ಯ ಆಗಲ್ಲ ಅದಕ್ಕೆ. ಯಾಕೆ ಆ ಪವರ್ ಸರ್ಕಾರ ಹತ್ರ ಇಲ್ಲ, ನಮ್ಮ ಹತ್ರ ಅದ. ಯಾಕೆ ನಾವು ಎಲ್ಲರೂ ಸೇರಿ ಎಲ್ಲಾ ವರ್ಗದ ಮಕ್ಕಳನ್ನ ನಾವು ಶಿಕ್ಷಣ ಕೊಡ್ತೀವಿ. ಅದೇ ನಾವು ಖಾಸಗಿ ಶಾಲೆ ಬಂದ್ ಮಾಡಿದ್ವಿ ಅಂದ್ರೆ ಎಲ್ಲ ಗೌರ್ಮೆಂಟ್ ಸ್ಕೂಲ್ ತಗೊಂಡು ಶಿಕ್ಷಣ ಕೊಡ್ಲಿಕ್ಕೆ ಸಾಧ್ಯ ಆಗಲ್ಲ ಅವರಿಗೆ. ಯಾಕೆ ಒಂದು ಶಾಲೆಯಲ್ಲಿ ಇಬ್ಬರು ಟೀಚರು, ಮೂವರು ಟೀಚರು, ನಾಲ್ಕು ಜನ ಟೀಚರ್ ಇರ್ತಾರೆ. ಆದ್ರೆ ನಮ್ಮಲ್ಲಿ ಹತ್ತೇ ಮಗು ಇರಲಿ ಆ ಟೀಚರ್ ಇರ್ತಾರೆ. ಆ ಶಾಲೆ ಎಲ್ಲಿಂದ ಕೊಡ್ತಾರೋ ಗೊತ್ತಿಲ್ಲ, ಆಡಳಿತ ಮಂಡಳಿಯವರು ಅವ್ರ ಮನೆಯಿಂದ ತಂದು ಕೊಡ್ತಾರೋ ಅಥವಾ ಬೇರೆ ಕಡೆಯಿಂದ ತಂದು ಕೊಡ್ತಾರೋ ಗೊತ್ತಿಲ್ಲ. ಆ ಶಿಕ್ಷಣ ಶಾಲೆ ಕೊಡ್ತಾರೆ, ಗೌರ್ಮೆಂಟ್ ಅದು ಕೊಡಲ್ಲ. ಯಾಕೆ ಐವತ್ತು ಜನ ಇಬ್ಬರೇ ಟೀಚರ್ ಇರ್ಬೇಕು, ನೂರು ಜನ ಇದ್ರೆ ನಾಲ್ಕೇ ಜನ ಟೀಚರ್ ಇರ್ಬೇಕು. ಮತ್ತೆ ಇಲ್ಲೇ ಯಾರು ಸಬ್ಜೆಕ್ಟ್ ಯಾರು ಹೇಳ್ಬೇಕ್ರಿ ಅದು? ಯಾಕೆ ಹೆಡ್ ಮಾಸ್ಟರ್ ಕೈಯಾಗ ಏನಿರಲ್ಲ. ಗೌರ್ಮೆಂಟ್ ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಮಾಡ್ರೆ ಅವ್ರು ಹೇಳ್ತಾರೆ, ಇಲ್ಲದಿಲ್ಲ. ಅದು ಖಾಸಗಿ ನಮ್ಮ ಸ್ವಂತ ಮುಂದೆ ಅದ, ನಮ್ಗೆ ಸ್ವಂತ ಶಕ್ತಿ ಇದೆ. ಹತ್ತು ಇರಲಿ ಇಪ್ಪತ್ತು ಇರಲಿ, ಆರು ಟೀಚರ್ ಇರ್ತೀವಿ, ಆರು ಸಬ್ಜೆಕ್ಟ್ ಕಲಿಸ್ತೇವೆ. ಹಿಂಗಾಗಿ ನಮ್ಮ ಪ್ರೈವೇಟ್ ಸ್ಕೂಲ್ ಮೇಲ್ಗಡೆ ಬರ್ತದೆ ರಿಸಲ್ಟ್ ಯಾವಾಗಲೂ. ನಮ್ಮ private school rank rank holder ಆಗ್ತಾರೆ. ಅದಕ್ಕೆ ಅದು ಆಗ್ತದೆ. ಮತ್ತೆ ಇನ್ನೊಂದು ಏನಂದ್ರೆ ಎಲ್ಲ ಟೀಚರ್ಸ್ ಡೇ ಬಂದಾಗ ನೋಡ್ರಿ, ಗೌರ್ಮೆಂಟ್ ಟೀಚರ್ಸ್ ಡೇ ಮಾಡ್ತಾರೆ ಪ್ರತಿಯೊಂದು. ಅವಾಗ ನಮ್ಮ ಪ್ರೈವೇಟ್ ಟೀಚರ್ಸ್ ಎಲ್ಲ ಸನ್ಮಾನ ಮಾಡ್ತಾರೆ ನೋಡ್ರಿ. ನಮ್ಮ ಪ್ರೈವೇಟ್ದಾಗ ಪ್ರತಿಭಾವಂತ ಟೀಚರ್ಸ್ ಅರ, ಎಷ್ಟೋ ಒಳ್ಳೆ ಟೀಚರ್ಸ್ ಅರ, ರ್ಯಾಂಕ್ ಬರ್ತಕ್ಕಂಥ ವಿದ್ಯಾರ್ಥಿಗಳನ್ನ ರೆಡಿ ಮಾಡ್ತಕ್ಕಂಥವ್ರು, ಹೆಡ್ ಮಾಸ್ಟರ್ ಅರ, ಅವ್ರಿಗೆ ಯಾವ್ದೇ ಕಾರಣಕ್ಕೂ ಸನ್ಮಾನ ಮಾಡಲ್ಲ. ಆದ್ರೆ ದುಡ್ಡು ಮಾತ್ರ ನಮ್ಮ ಖಾಸಗಿ ಶಾಲೆಗಳು ಬೇಕು ಅವ್ರಿಗೆ ಮಾಡ್ಲಕ್ಕ. ಖಾಸಗಿ ಶಾಲೆ ದುಡ್ಡು ಬೇಕು. ಪ್ರತಿಯೊಂದು ಖಾಸಗಿ ಶಾಲೆ, ಸಿ ಆರ್ ಶಾಲೆ, ಬಿ ಆರ್ ಶಾಲೆ ಯಾವ್ದೇ ಇರ್ಲಿ, ಬರ್ತಾರ, ಐದು ಸಾವಿರ ಕೊಡ್ರಿ, ಹತ್ತು ಸಾವಿರ ಕೊಡ್ರಿ, ಇಪ್ಪತ್ತು ಸಾವಿರ ಕೊಡ್ರಿ, ಆ ಶಾಲೆ ಅನುಗುಣವಾಗಿ ದುಡ್ಡು ತಗೋತಾರೆ.